ತೂಕ ಇಳಿಸೋದಕ್ಕೆ High ಪ್ರೊಟೀನ್, ಹೈ ಫೈಬರ್ ಇರುವಂಥ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಹಾಗಾಗಿ ಯಾವುದರಲ್ಲಿ ಹೈ ಫೈಬರ್ ಇರುತ್ತೆ, ಯಾವುದರಲ್ಲಿ High ಪ್ರೊಟೀನ್ ಇರುತ್ತೆ ಅಂತಂದು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಡಿನ್ನರ್ಗೆ ಒಂದು High ಪ್ರೊಟೀನ್ ರೆಸಿಪಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಇಲ್ಲಿ ಮೊದಲಿಗೆ ನಾನು ನೀರನ್ನು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾನಿಲ್ಲಿ ಸೋಯಾ ಚಂಕ್ಸನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು ನೀವು. ನಾನಿಲ್ಲಿ ರಾತ್ರಿ ಊಟಕ್ಕೆ ಲೈಟಾಗಿ ನಾನು ಡಿನ್ನರ್ನ ಮಾಡ್ತಾ ಇರೋದ್ರಿಂದ ಸೊ ನಾನು ಸ್ವಲ್ಪನೇ ತೊಗೊತಾ ಇದ್ದೀನಿ. ಹೆವಿಯಾಗಿ ಯಾವುದನ್ನು ಕೂಡ ತೊಗೋಬಾರ್ದು. ಸೊ ನೀವು ಪ್ರೋಟೀನ್ ತಿಂತೀರಾ ಅಂತಂದು ಹಾಗಾಗಿ ಜಾಸ್ತಿ ತೊಗೋಬೇಕು, ಜಾಸ್ತಿ ತಿನ್ನಬೇಕು ಅಂತ ದೊಡ್ಡ ದೊಡ್ಡ ತಟ್ಟೆಲೆಲ್ಲ ತುಂಬಿಕೊಂಡು ದೊಡ್ಡ ದೊಡ್ಡ ಬೌಲಲ್ಲೆಲ್ಲ ತುಂಬ್ಕೊಂಡು ತಿನ್ನೋದಕ್ಕೆ ಅಂತ ಹೋಗಬಾರ್ದು. ನಾನೀಗ ತೊಗೊಂಡಿದ್ದೀನಿ ನೋಡಿ, ತುಂಬ ಬೇಗನೆ ಹೊಟ್ಟೆ ತುಂಬುತ್ತೆ. ಹಾಗೆ ಜಾಸ್ತಿ ಹೊತ್ತು ನಿಮಗೆ ಹೊಟ್ಟೆ ತುಂಬಿರೋ ಥರ ಫೀಲ್ ಇರುತ್ತೆ, ಏನೂ ತಿನ್ನಬೇಕು ಅಂತ ಅನಿಸಲ್ಲ. ಸೊ ನೀವು ರಾತ್ರಿ ಬೇಗನೆ ಊಟ ಮಾಡ್ತೀರಾ ಅಂತಾದರೆ ನಿಮಗೆ ರಾತ್ರಿ ಎಲ್ಲ ಹಸಿವು ಆಗೋದಿಲ್ಲ. ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೂ ಕೂಡ ಹಸಿವು ಆಗೋದಿಲ್ಲ. ಹಾಗಾಗಿ ನೋಡಿ, ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸ್ಮೂತ್ ಆಗಬೇಕು, ನಾನು ತೋರಿಸಿದ್ನಲ್ವ ಆ ಥರ ಸ್ಪಂಜ್ ಟೈಪ್ ಆಗುತ್ತೆ. ಸೊ ಅಂಗಡಿಲೆಲ್ಲ ಕೇಳಿದರೆ ಸಿಗುತ್ತೆ, ಇಲ್ಲಾಂದರೆ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ ಸೋಯಾ ಚಂಕ್ಸು. ಇದರಲ್ಲೂ ಕೂಡ High ಪ್ರೊಟೀನ್ ಅನ್ನೋದಿರುತ್ತೆ. ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ಸೊ ಅವರಿಗೆಲ್ಲ ತುಂಬಾ ಚೆನ್ನಾಗಿ ಇದರಲ್ಲಿ ಪ್ರೋಟೀನ್ ಅನ್ನೋದನ್ನ ನಾವು ತೊಗೋಬೋದು. ಸೊ ಇದನ್ನು ನಾನು ತೊಗೊತಾ ಇದ್ದೀನಿ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ಟು ಒಂದೊಂದನ್ನೇ ತಕ್ಕೊತಾ ಇದ್ದೀನಿ. ಈಗ ಇದನ್ನು ತಣ್ಣೀರಲ್ಲಿ ನಾನು ವಾಶ್ ಮಾಡಬೇಕಾಗುತ್ತೆ. ಸೊ ಇದನ್ನು ಹಾಗೆ ಡೈರೆಕ್ಟಾಗಿ ತಿನ್ನೋಕ್ಕೆ ಬರಲ್ಲ, ಈ ರೀತಿ ಬಿಸಿನೀರಲ್ಲಿ ಬೇಯಿಸ್ಬಿಟ್ಟು ತಿನ್ನಬೇಕಾಗುತ್ತೆ. ಸೊ ನೀವು ತಣ್ಣೀರಲ್ಲಿ ನೆನೆಸ್ಬಿಟ್ಟು ತಿಂತೀನಿ ಅಂದರೆ ಆಗಲ್ಲ, ಬಿಸಿನೀರಲ್ಲಿ ಚೆನ್ನಾಗಿ ಕುದಿಸಿ ಅದಾದಮೇಲೆ ಈ ರೀತಿ ತಣ್ಣೀರಲ್ಲಿ ತೊಳಿಬೇಕು. ಈಗ ನೆಕ್ಸ್ಟು ತಣ್ಣೀರಲ್ಲಿ ತೊಳೆದಿರೋಂತಹ ಸೋಯಾ ಚಂಕ್ಸನ್ನು ನಾನು ಒಂದು ಬೌಲ್ಗೆ ಸ್ಕ್ವೀಸ್ ಮಾಡ್ಕೊಂಬಿಟ್ಟು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ನೀರೆಲ್ಲ ಹಿಂಡ್ಕೋಬೇಕು, ಅದು ಸ್ಪಂಜ್ ಟೈಪ್ ಆಗಿರುತ್ತಲ್ವ, ಸೊ ನೀರೆಲ್ಲ ಹಿಡ್ಕೊಂಬಿಟ್ಟಿರುತ್ತೆ. ಹಾಗಾಗಿ ನೀರನ್ನು ಚೆನ್ನಾಗಿ ಹಿಂಡ್ಕೊಂಬಿಟ್ಟು ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಸೋಯಾ ಚಂಕ್ಸನ್ನು ಎಲ್ಲ ಥರ ಏನು ಬೇಕು ಆ ಥರ ಎಲ್ಲ ನೀವು ಅಡುಗೆಗಳನ್ನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಮೊಸರನ್ನು ಹಾಕ್ಕೊತಾ ಇದ್ದೀನಿ. ಮೊಸರು ಕೂಡ ವೆಯ್ಟ್ ಲಾಸ್ಗೆ ಒಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಪ್ರೋಬಯೋಟಿಕ್ ಆಗಿರೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ಹಾಗೆ ಡೈಜೆಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ತುಂಬ ಕಷ್ಟ ಸ್ವಲ್ಪ ಸೋಯಾ ಚಂಕ್ಸ್ ತಿಂದಾಗ, ಅದು ಹೆವಿ ಪ್ರೋಟೀನ್ ಆಗಿರೋದ್ರಿಂದ ಡೈಜೆಷನ್ ಬೇಗ ಆಗಲ್ಲ. ಹಾಗಾಗಿ ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಕ್ಯಾರೆಟು, ಒಂದು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಈಗ ನಿಂಬೆಹಣ್ಣು ಬೇಕಿದ್ದರೂ ನೀವು ಹಾಕ್ಕೋಬೋದು. ನಾನು ಮೊಸರು ಹಾಕ್ಕೊಂಡಿರೋದ್ರಿಂದ ನಿಂಬೆಹಣ್ಣನ್ನು ಹಾಕ್ಕೊತಾ ಇಲ್ಲ. ಹಾಗೆ ರುಚಿಗೆ ಖಾರದ ಪುಡಿಯನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಗೆ ಏನು ಐಟಮ್ಗಳೆಲ್ಲ ಬೇಕೋ ಎಲ್ಲನೂ ಕೂಡ ಹಾಕ್ಕೋಬೋದು. ಆಯಿಲನ್ನು ಮಾತ್ರ ಹಾಕ್ಕೊಳಂಗಿಲ್ಲ. ಸೊ ಫ್ಯಾಟ್ ಆಗಿರುವಂಥದ್ದು ಐಟಮ್ನ ಸೊ ನೀವು ರಾತ್ರಿ ಹೊತ್ತು ಅವಾಯ್ಡ್ ಮಾಡಬೇಕಾಗುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಕೊನೆಯದಾಗಿ ನಾನು ಒಂದು ವೆಯ್ಟ್ ಲಾಸ್ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ವೆಯ್ಟ್ ಲಾಸ್ ಪೌಡರ್ದು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಸ್ಮೆಲ್ ಆಗಿಬಿಡುತ್ತೆ, ಸೊ ತಿನ್ನೋದಕ್ಕಾಗಲ್ಲ ಅಂತ. ಸೊ ಇದನ್ನು ಬಿಸಿನೀರಲ್ಲಿ ಹಾಕ್ಕೊಂಡು ಬೇಕಿದ್ದರೂ ಕುಡಿಬೋದು, ಬೆಳಗ್ಗೆ ಅಥವಾ ರಾತ್ರಿ. ನಾನು ಈ ಥರ ರೆಸಿಪಿಗಳಿಗೂ ಕೂಡ ಸ್ವಲ್ಪ ಸ್ವಲ್ಪ ಉಪಯೋಗಿಸ್ಕೊತಾ ಇರ್ತೀನಿ. ಈ ಥರ ರೆಸಿಪಿ ಬೇಕು ಅಂತಂದರೆ ಇನ್ನೂ ಕೂಡ ಕಮೆಂಟ್ ಮಾಡಿ. ಈಗ ಇದೆಲ್ಲನೂ ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಅದೇನಿರುತ್ತೆ ಸೋಯಾ ಚಂಕ್ಸ್ ಎಲ್ಲ ಮ್ಯಾರಿನೇಟ್ ಆಗಬೇಕು. ಸೊ ಸ್ವಲ್ಪ ಹೊತ್ತು ಹಾಗೆ ಬೇಕಿದ್ದರೂ ಬಿಡ್ಬೋದು, ಇಲ್ಲ ಅಂತಂದರೆ ನೀವು ಹಾಗೆ ತಿಂತೀರಾ ಅಂದರೂ ಕೂಡ ತಿನ್ಬೋದು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೋಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ಕೂಡ ಬಿಡ್ಬೋದು. ನಾನೇನಿಲ್ಲಿ ಸ್ವಲ್ಪ ಹೊತ್ತೇನು ಬಿಟ್ಟಿಲ್ಲ. ಸೊ ಜಸ್ಟ್ ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೋಯಾ ಚಂಕ್ಸು ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಕಿದ್ದರೂ ಹಾಕ್ಕೋಬೋದು, ದೊಡ್ಡದಾಗಿ ತಿನ್ನೋಕ್ಕೆ ಇಷ್ಟಪಡದೇ ಇರೋರು. ಸೊ ನಾನಿಲ್ಲಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ರೆಸಿಪಿಯನ್ನು ಮಾಡಿಕೊಂಡೆ. ಹಾಗೆ ನೀವು ಎಲ್ರಿಗೂ ಕೂಡ ಅಡುಗೆ ಮಾಡಿಟ್ಟು ಕೂಡ ನೀವು ಮನೆಯಲ್ಲಿ ಕೆಲವರು ಡಯಟ್ ಮಾಡ್ತಾ ಇರ್ತಾರೆ. ಮನೆಯಲ್ಲೇ ಇರೋರಿಗೆ ಒಂಥರ ಐಟಮ್ ಮಾಡಬೇಕಾಗಿರುತ್ತೆ, ಅವರು ಡಯಟ್ ಮಾಡೋದಕ್ಕೆ ಒಂಥರ ಐಟಮ್ ಮಾಡ್ಕೋಬೇಕಾಗುತ್ತೆ. ಸೊ ಸೊ ಹೆಚ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿ ತುಂಬ ಫ್ಯಾನ್ಸಿಯಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ಈಸಿಯಾಗಿ ರೆಸಿಪಿ ಮಾಡಿಕೊಂಡ್ರೆ ಹೊಟ್ಟೆನೂ ತುಂಬುತ್ತೆ, ಸೊ ಪ್ರೋಟೀನು ಫೈಬರ್ ಎಲ್ಲನೂ ಕೂಡ ಕವರ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನನ್ನ ಡಿನ್ನರು ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನಮ್ಮ ಚಾನಲ್ನ ಇದೇ ರೀತಿಯ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ವೆಯ್ಟ್ ಲಾಸ್ ಚಾಲೆಂಜ್ಗಳು ಬರುತ್ತೆ. ಸೊ ನಾನು ಡೈಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಇನ್ಮೇಲೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನು ಕೂಡ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.